ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 146ನೇ episode ನಲ್ಲಿ Dr. ಬಸವರಾಜ್ ರಾಜಗುರು ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. Dr. ಬಸವರಾಜ್ ರಾಜಗುರು ಅವರ ತಂದೆ ಹೆಸರು ಮಹಾಂತ ಸ್ವಾಮಿ, ತಾಯಿ ಹೆಸರು ರಾಚವ್ವ. ಇವರ ಪುತ್ರನಾಗಿ ದಿನಾಂಕ 24 ಆಗಸ್ಟ್ 1920ರಂದು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಯಲಿವಾಳ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಪಿಟೀಲ್ ವಾದಕರು. ಇವರ ಚಿಕ್ಕಪ್ಪ ಚನ್ನ ಬಸವ ಸ್ವಾಮಿ ಬಯಲಾಟ ಪದಗಳ ಗಾಯಕರು. ಸಂಗೀತದ ಮನೆತನ, ಸಂಗೀತ ವಾತಾವರಣದ ಮನೆತನ. Dr. ಬಸವರಾಜ್ ರಾಜಗುರು ಅವರು ಕಿರಾಣ ಘರಾನಕ್ಕೆ ಸಂಬಂಧಪಟ್ಟವರು. ವಿಶ್ವವಿಖ್ಯಾತಿ ಸಂಗೀತಗಾರರಲ್ಲಿ ನಮ್ಮ Dr. ಬಸವರಾಜ್ ರಾಜಗುರು ಕೂಡ ಒಬ್ಬರು. Dr. ಬಸವರಾಜ್ ರಾಜಗುರು ಅವರು 71 ವರ್ಷ ಬದುಕಿದ್ದಾರೆ. Dr. ಬಸವರಾಜ್ ರಾಜಗುರು ಅವರು ಚಿಕ್ಕವರಿರುವಾಗ ನಾಟಕ ನೋಡಬೇಕು, ನಾಟಕದಲ್ಲಿ ಪಾತ್ರ ಮಾಡಬೇಕು, ಸಂಗೀತ ಕಲಿಬೇಕೆಂಬ ಆಸೆಯನ್ನು ಇಟ್ಟುಕೊಂಡಿದ್ದರು. ಸಂಗೀತದಲ್ಲಿ ಅವರು ಕಲಿಬೇಕು ಅನ್ನುವಂಥ ಮನೋಭಾವನೆ ಅವರಲ್ಲಿ ಇತ್ತು. ನಟನೆ ಅಂದರೆ ಪಾತ್ರ ಮಾಡೋದು ಮತ್ತು ಹಾಡುಗಾರಿಕೆಯಲ್ಲಿ ಹೌದು ಅನ್ನಿಸಿಕೊಂಡರು ನಮ್ಮ ಬಸವರಾಜ್ ರಾಜಗುರು ಅವರು. ಆ ಕಾಲದಲ್ಲಿ ನಾಟಕಗಳನ್ನೇ ಹೆಚ್ಚು ಜನ ನೋಡಿ ಆನಂದ ಪಡ್ತಿದ್ರು. ನಾಟಕದ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನಾಟಕವೇ ಒಂದು ಮಂಚಾಗಿತ್ತು ಅಥವಾ ಒಂದು ವೇದಿಕೆ ಆಗಿತ್ತು. ಇವತ್ತು ಯಾರೇ ಇರಲಿ, ಅವರಲ್ಲಿ ಸಂಗೀತ ಐತಿ ಅಥವಾ ಅವರಲ್ಲಿ ಪ್ರತಿಭೆ ಐತಿ ಅಂದರೆ, ಆ ಪ್ರತಿಭೆ, ಆ ಸಂಗೀತವನ್ನು ತೋರಿಸಲಿಕ್ಕೆ ಮಂಚ ಪ್ರದರ್ಶನವೇ ನಾಟಕವಾಗಿತ್ತು. ನಾಟಕದ ಮುಖಾಂತರನೇ ಸಂಗೀತವನ್ನು, ನಟನೆ ಮಾಡೋದನ್ನು, ಪಾತ್ರ ಮಾಡೋದನ್ನು, ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ ನಾಟಕವೇ ಮುಖ್ಯ ಪಾತ್ರ ವಹಿಸ್ತಿತ್ತು ಆಗಿನ ಕಾಲದಲ್ಲಿ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಎಷ್ಟೋ ಜನ ಸಂಗೀತಗಾರರು ರಂಗಭೂಮಿ ಮುಖಾಂತರ, ಅಂದರೆ ನಾಟಕದ ಮುಖಾಂತರ, ನಾಟಕದ ವೇದಿಕೆ ಮುಖಾಂತರ, ನಾಟಕದ ಮಂಚದ ಮುಖಾಂತರ ಸಂಗೀತ ಜಗತ್ತಲ್ಲಿ ಬಂದು ಸಂಗೀತವನ್ನು ಹಾಡಿ ಜಗತ್ ಪ್ರಸಿದ್ಧರಾದಂಥ ಎಷ್ಟೋ ಸಂಗೀತಗಾರರು ಕೂಡ ನಾವು ನೋಡಿದ್ದೇವೆ. ಅಂಥದ್ರಲ್ಲಿ ಬಸವರಾಜ ರಾಜಗುರು ಕೂಡ ಒಬ್ಬರು. Dr. ಬಸವರಾಜ್ ರಾಜಗುರು ಅವರು ಮಗುವಿದ್ದಾಗ ತಾಯಿಯನ್ನು ಕಳೆದುಕೊಂಡರು. ತಂದೆ ಆಶ್ರಯದಲ್ಲಿ ಬೆಳೀತಾ ಬೆಳೀತಾ ಇದ್ದಂತೆ ತಂದೆಯನ್ನು ಕೂಡ ಕಳೆದುಕೊಂಡರು. ಬಸವರಾಜ ರಾಜಗುರು ಅವರಿಗೆ ಮಧುರ ಕಂಠವಿತ್ತು. ಮೂರು ಸಪ್ತಕದಲ್ಲಿ ಸರಳವಾಗಿ ಹಾಡ್ತಿದ್ರು, ಹರಕತ್ತು ಮಾಡ್ತಿದ್ರು ನಮ್ಮ ಸಂಗೀತದಲ್ಲಿ. ಇದನ್ನೆಲ್ಲವನ್ನು ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರು ನೋಡಿ ಗಮನಿಸಿ ಬಸವರಾಜ ರಾಜಗುರುವನ್ನು ತಮ್ಮ ಶಿಷ್ಯನಾಗಿ ಮಾಡಿಕೊಂಡು 12 ವರ್ಷ ಸಂಗೀತದ ತರಬೇತಿಯನ್ನು ನೀಡಿದರು. Dr. ಬಸವರಾಜ್ ರಾಜಗುರು ಅವರಿಗೆ 12,000 ಚೀಸ್ಗಳ ಸರ್ದಾರ್ ಅಂತ ಕರಿತಿದ್ರು. ಅಂದ್ರೇನು? 12,000 ಚೀಸ್ಗಳು ಅವರಲ್ಲಿ ಇದ್ದವು ಅಂತ ಅರ್ಥ. ಆದರೆ ಮೈತುಂಬ ಸಂಗೀತವೇ ತುಂಬಿಕೊಂಡಿತ್ತು ನಮ್ಮ ಬಸವರಾಜ್ ರಾಜಗುರುವಲ್ಲಿ ಅನ್ನುವಂಥ ಮಾತು ಬರ್ತದೆ. 12,000 ಚೀಸ್ ಅಂದ್ರೆ ಏನ್ರಿ? ಅಷ್ಟೆಲ್ಲ ಅವ್ರ ತಲೆಯಲ್ಲಿ ಇದ್ದವು ಅನ್ನುವಂಥ ಮಾತು ಬರ್ತದೆ. ಅವರ ಹಾಡುಗಾರಿಕೆಯಲ್ಲಿ ನೋಡ್ರಿ, ಬಸವರಾಜ ರಾಜಗುರು ಖ್ಯಾಲ್ ಒಂದು ಹಾಡಿಲ್ಲ. ಆ ಖ್ಯಾಲ, ಧ್ರುಪದ, ಟಪ್ಪ, ಟುಮರಿ, ನಾಟ್ಯಗೀತೆ, ತರನ, ಗಜಲ್, ವಚನ, ದಾಸರ ಪದ, ದೊಡ್ಡಾಟ ಪದ, ಈ ಎಲ್ಲ ಗಾಯನಗಳನ್ನು ಕೂಡ ನಮ್ಮ ಬಸವರಾಜ ರಾಜಗುರು ಅವರು ಮಾಡ್ತಿದ್ರು. ಇನ್ನೊಂದು ಸುದ್ದಿ ಏನು ಕೇಳಿದೇನಪ್ಪ ಅಂತಂದರೆ, ಜನ ನೋಡ್ತಿದ್ರು, ಶಾಸ್ತ್ರೀಯ ಸಂಗೀತ ಕೇಳೋರಿದ್ದರೆ ಹೌದು ನಮ್ಗೆ ಶಾಸ್ತ್ರೀಯ ಸಂಗೀತವನ್ನೇ ಹಾಡ್ತಿದ್ರು. ಬಯಲಾಟ ಪದ ಕೇಳ್ತಾ ಅಂದರೆ, ಕೇವಲ ವಚನ ಕೇಳ್ತಾ ಅಂದರೆ ವಚನಗಳನ್ನೇ ಹಾಡ್ತಿದ್ರು ನಮ್ಮ ಬಸವರಾಜ ರಾಜಗುರು. ಆಡಿಯನ್ಸ್ ನೋಡಿ, ಶ್ರೋತೃಗಳನ್ನು ನೋಡಿ ಇವರು ತಮ್ಮ ಗಾಯನವನ್ನು ಪ್ರಸ್ತುತಪಡಿಸುತ್ತಿದ್ದರು ಅನ್ನುವಂಥ ಮಾತು ಕೂಡ ನಾನು ಕೇಳಿದ್ದೇನೆ. ಗಜಲ್ ರಾಣಿಯಾದಂಥ ಬೇಗಂ ಅಖ್ತರ್ ಕೂಡ ನಮ್ಮ ಬಸವರಾಜ ರಾಜಗುರು ಅವರ ಹಾಡನ್ನು ಕೇಳಿದ ನಂತರ ಸೂರ್ಕ ಭಾಷಾ ಅಂಥೇಳಿ ಅವ್ರಿಗೆ ಕರಿತಿದ್ರು. ಅಂದ್ರೆ ಅವ್ರು ಸೂರದಲ್ಲಿ ಹೆಂಗಿದ್ರು ನೋಡ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ಆ ಹಿನ್ನೆಲೆಯಲ್ಲಿ ನಮ್ಮ ಬಸವರಾಜ್ ರಾಜಗುರು ಅವರಲ್ಲಿ ಇರುವಂಥ ಸಂಗೀತದ ಪ್ರತಿಭೆಯನ್ನು ಗಮನಿಸಿ ಅನೇಕ ಪ್ರಶಸ್ತಿಗಳು ಅವರನ್ನು ಹುಡುಕಿಕೊಂಡು ಬಂದವು. ಅವು ಯಾವ ಪ್ರಶಸ್ತಿ ಅಂತಂದರೆ ಸಂಗೀತ ಸುಧಾಕರ, ಸಂಗೀತ ರತ್ನ, ಅಭಿನವ್ ಗಂಧರ್ವ, ಸಂಗೀತ ಶಿರೋಮಣಿ, ರಾಜ್ಯ ಸಂಗೀತ ನೃತ್ಯ ಅಕಾಡೆಮಿ ಪುರಸ್ಕಾರ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪುರಸ್ಕಾರ, ಭಾರತ ಸರ್ಕಾರದಿಂದ ಪದ್ಮಶ್ರೀ ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ಗಳನ್ನು ಕೂಡ ನಮ್ಮ ಬಸವರಾಜ ರಾಜಗುರು ಅವರು ಪಡೆದುಕೊಂಡಿದ್ದಾರೆ. ಬಸವರಾಜ ರಾಜಗುರು ಅವರು ಅನೇಕ ಶಿಷ್ಯರನ್ನು ಪಡೆದುಕೊಂಡಿದ್ದಾರೆ. ಅನೇಕ ಶಿಷ್ಯರು ನಮ್ಮ ಬಸವರಾಜ ರಾಜಗುರು ಅವರ ಹತ್ರ ಟ್ರೈನಿಂಗ್ ತೆಗೆದುಕೊಂಡಿದ್ದಾರೆ. ಅಂತ ಶಿಷ್ಯರಲ್ಲಿ ಯಾರಪ್ಪ ಅಂತಂದರೆ ಸ್ವಾಮಿ ಸಂಗಮೇಶ್ ಹಿರೇಮಠ್, ಗಣಪತಿ ಭಟ್, ಸೋಮನಾಥ್ ಮರಡೂರ್, ಪೂರ್ಣಿಮಾ ಭಟ್, ಎಸ್.ಎಫ್. ಗೊಜನೂರ್, ಹನುಮಂತ ನಾಯ್ಕ್ ದೊರೆ, ಸಿದ್ದರಾಮಯ್ಯ ಮಠಪತಿ, ಶಾಂತಾರಾಮ್ ಹೆಗಡೆ, ಸಂಗೀತಾ ಕಟ್ಟಿ ಮತ್ತು ಶ್ರೀಪಾದ್ ಹೆಗಡೆ. ಇವರೆಲ್ಲರೂ ನಮ್ಮ ಬಸವರಾಜ ರಾಜಗುರು ಅವರ ವಿದ್ಯಾರ್ಥಿಗಳು. ಜಾತಿ, ಮತ, ಪಂಥ, ಕುಲ, ಗೋತ್ರ ನೋಡದೆ ಸಂಗೀತವನ್ನು ಧಾರೆ ಎರೆದಿದ್ದಾರೆ ನಮ್ಮ ಬಸವರಾಜ ರಾಜಗುರು ಅವರು. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, Dr. ಬಸವರಾಜ ರಾಜಗುರು ಅವರು ದೇಶ ವಿದೇಶಗಳಲ್ಲಿ ಹಾಡಿ ಮಿಂಚಿ ಮೆರೆದು ಸಂಗೀತದ ಧ್ವಜವನ್ನು ನಾಟಿ ಬಂದಿದ್ದಾರೆ.
ಇಂಥ ಒಬ್ಬ ಮಹಾನ್ ಗಾಯಕ, ಇಂಥ ಮಹಾನ್ ಒಬ್ಬ ವ್ಯಕ್ತಿ, ಸಂಗೀತದ ಸೂರ್ಯ ಏನಪ್ಪ ಅಂತಂದರೆ ಜುಲೈ 21, 1991ರಂದು ಹಾಡುತ್ತಾ ಹಾಡುತ್ತಾ ಸ್ವರಲೋಕದಲ್ಲಿ ಲೀನವಾದರು ಅಂತ ಹೇಳುತ್ತಾ ನಾ ಮುಂದಿನ ಎಪಿಸೋಡಿಗೆ ಹೋಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.